ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಬೇಜಾರಾಗ್ತಾ ಇದೆ. Hi all, welcome back to Binduvlog kannada. ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ನನ್ನ ಹೆಸರು ಬಿಂದು ಅಂತ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೀಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದು ಫ್ರೈಡೇ ವಿಡಿಯೋ. ನನಗೆ ಸ್ವಲ್ಪ ಸಿಕ್ಕಾಪಟ್ಟೆ ಕಾಲು ನೋವ್ತಾಯಿತ್ತು, ಹಾಗೆ ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದೆ ಒಂದು ನಾಲ್ಕೈದು ದಿನದಿಂದ. ಬಟ್ ನನಗೆ ಮಸಲ್ಸ್ ನೋವು ಸ್ಟಾರ್ಟಾಗಿ ಕರೆಂಟ್ ಪಾಸ್ ಆದಂಗೆ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿತ್ತು. ಕಾಲು ಹೆಜ್ಜೆ ಇಡೋಕ್ಕೆ ಆಗ್ತಿರ್ಲಿಲ್ಲ, ಒಂಥರ ಕರೆಂಟ್ ಶಾಕ್ ಹೊಡೆದಂಗೆ ಆಗ್ತಿತ್ತು ಬಾಡಿಲೆಲ್ಲ. ಅನುಪಮ ಹಾಸ್ಪಿಟಲ್ಲು ನಮ್ಮ ನಿಯರ್ ಬೈ ಇರೋದ್ರಿಂದ ಫಿಸಿಷಿಯನ್ಸ್ ಪವನ್ ಸರ್ ಹತ್ರ ತೋರಿಸಿದ್ದಕ್ಕೆ ಮಸಲ್ಸ್ ಮಾತ್ರ ನೋವಿದೆ, ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ತೊಗೊಳ್ಳಿ, ಸ್ವಲ್ಪ ವೀಕ್ ಇದ್ದೀರಾ ಅಂತ ಹೇಳಿ ಮೂರು ತಿಂಗಳು ಟ್ಯಾಬ್ಲೆಟ್ ಬರ್ಕೊಟ್ಟಿದ್ದಾರೆ, ಮತ್ತು ಒಂದು ಆಯಿಲ್ ಕೊಟ್ಟಿದ್ದಾರೆ. ಅದೇನಾದರೂ ಹೋಗಲಿಲ್ಲ ಅಂದರೆ ಥೆರಪಿ ಮಾಡಬೇಕು ಅಂತ ಹೇಳಿದ್ರು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ವ್ಲಾಗ್, ಅಂದರೆ ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಡ್ಯಾನ್ಸ್ ಕ್ಲಾಸಿಗೆ ಬಿಡಬೇಕಿತ್ತು ನನ್ನ ಮಗಳನ್ನ. ಸ್ಯಾಟರ್ಡೇ ಸ್ಕೂಲ್ಗೆ ಇವರಿಗೆ ರಜಾ, ಹತ್ತು ಗಂಟೆಯಿಂದ ಎಂಟು ಗಂಟೆವರೆಗೂ ಡ್ಯಾನ್ಸ್ ಕ್ಲಾಸಲ್ಲಿ. ಇವತ್ತೇ ಅಂದರೆ ಸಂಡೇ ಸ್ಟೇಟ್ ಲೆವೆಲ್ ಪ್ರೋಗ್ರಾಮ್ ಇದೆ ಸ್ಫೂರ್ತಿಧಾಮ ಆಡಿಟೋರಿಯಮಲ್ಲಿ. ಅದಕ್ಕೋಸ್ಕರ ಸ್ಯಾಟರ್ಡೇ ಫುಲ್ ಡೇ ಪ್ರಾಕ್ಟೀಸ್ ಕೂಡ ಇಟ್ಕೊಂಡಿದ್ರು. ಮತ್ತು ಇವತ್ತು ನಮ್ಮ ಮನೇಲಿ ಕೊನೇ ದಿನ, ಯಾಕಂದರೆ ನಾವು ಭಾನುವಾರ ಮನೆ ಖಾಲಿ ಮಾಡ್ತಿದ್ದೀವಿ. ಒಂದು ಮೆಮೊರಿಗೆ ಇರಲಿ ಅಂತ ನಾನು ಫುಲ್ ಮನೆ ವೀಡಿಯೋನ ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಲೈಫ್ ಟೈಮ್ ಇದು ನನಗೆ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ಅವಳನ್ನ ಡ್ಯಾನ್ಸ್ ಕ್ಲಾಸ್ಗೆ ಬಿಟ್ಬಿಟ್ಟು ಬಂದು ವೀಡಿಯೋ ಮಾಡ್ಕೊತಿದ್ದೀನಿ. ಶನಿವಾರ ಆಗಿರೋದ್ರಿಂದ ಅಮ್ಮ ಪೂಜೆ ಮಾಡ್ಕೊತಿದ್ರು, ಅಂದರೆ ಮನೆ ದೇವರು ವಾರ ಆಗಿರೋದ್ರಿಂದ. ನೀವು ನೋಡ್ತಿರ್ಬೋದು ಆಲ್ರೆಡಿ ಎಲ್ಲ ಸಾಮಾನು ಕೂಡ ಕಟ್ಟಾಗಿದೆ. ಸ್ವಲ್ಪ ಸ್ವಲ್ಪ ಸಾಮಾನು ಮಾತ್ರ ಕಟ್ಟಬೇಕಿತ್ತು, ಅದಕ್ಕೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊತಿದ್ದೀನಿ. ಇದು ನಾನು ಬಂದು ತೋರಿಸಿದ್ದು ಹಾಲು. ಇದು ಒಂದು ಚಿಕ್ಕ ರೂಮ್ ಥರ ಇದೆ, ಅಂದರೆ ಸ್ಟೋರ್ ರೂಮ್ ಥರ ಇದೆ, ದೊಡ್ಡದಾಗಿಲ್ಲ ರೂಮು, ಸ್ವಲ್ಪ ಚಿಕ್ಕದಿದೆ. ಅಮ್ಮ ಇದರಲ್ಲಿ ಬೀರು ಒಂದು ದಿವಾನ ಹಾಕಿ ಸಣ್ಣ ಪುಟ್ಟ ಐಟಮ್ಸ್ಗಳನ್ನ ಇಟ್ಕೊಂಡಿದ್ರು. ಜಾಸ್ತಿ ಇದರಲ್ಲಿ ಐಟಮ್ಸ್ಗಳನ್ನ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಇಲ್ಲಿಂದ ಬರ್ತಾ ವಾಶ್ರೂಮ್ ಸಿಗುತ್ತೆ, ಅಂದರೆ ಇದು ಅಟ್ಯಾಚ್ಡ್ ಟಾಯ್ಲೆಟು. ಇದು ಡೈರೆಕ್ಟ್ ಹಾಲ್ ಬರುತ್ತೆ, ಅಂದರೆ ಹಾಲು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಈ ಮನೇಲಿ. ಇವಾಗ ಮಾಡಿರೋ ಮನೆ ಸ್ವಲ್ಪ ಚಿಕ್ಕದು ಇದಕ್ಕೆ ಕಂಪೇರ್ ಮಾಡಿಕೊಂಡ್ರೆ, ಮತ್ತು ಡಬಲ್ ಬೆಡ್ರೂಮ್ ಮನೆ ಅಲ್ಲ, one B H K house. ಅಮ್ಮ ಮತ್ತು ಅಣ್ಣ ಇರೋದ್ರಿಂದ ಸಾಕು ಆ ಮನೆ. ಇದು ವಾಶ್ರೂಮ್ ಅಟ್ಯಾಚ್ಡ್ ಇದೆ. ಒಂಥರ ಎಮೋಷ್ನಲಿ ಕನೆಕ್ಟೆಡ್ ಈ ಮನೆ ನನಗೆ ಬಿಟ್ಟು ಹೋಗೋದಕ್ಕೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಒಂದಲ್ಲ ಎರಡಲ್ಲ ಆರು ವರ್ಷಗಳ ಕಾಲ ಇದ್ವಿ. ನನ್ನ ಪಾಪು ಜಸ್ಮಿಕಾ ಹದಿನೈದು ದಿನ ಪಾಪುಯಿಂದನೂ ನಾನು ಇದೇ ಮನೇಲಿರೋದು. ಇದು ಅಡುಗೆ ಮನೆ, ಅಮ್ಮ ಇರೋದು ಆ್ಯಕ್ಚುಲಾಗಿ. ನಾನು ಆವಾಗ ಬಂದು ಬಂದು ಹೋಗ್ತಾ ಇದ್ದೆ, ಬಟ್ ನನಗೆ ಈ ಮನೆ ಅಷ್ಟು ಕನೆಕ್ಟ್ ಆಗಿತ್ತು. ನೋಡ್ತಿರ್ಬೋದು, ಫುಲ್ಲು ಎಲ್ಲ ಸಾಮಾನು ಕಟ್ಟಿಟ್ಟಿದೆ. ಇದು ದೇವ್ರ ಮನೆ, ಇದ್ದಿದ್ದ ಮನೆ. ರಾಘವೇಂದ್ರ ಸ್ವಾಮಿ ಫೋಟೋ ಹೊಸ್ದಾಗಿ ತಂದಿದ್ವಲ್ಲ, ಅದು ವೆಂಕಟೇಶ್ವರ ಸ್ವಾಮಿ ಮುಂದೆ ಇಟ್ಕೊಂಡಿದ್ದಾರೆ. ದೇವ್ರ ಮನೆ ಪಕ್ಕ ಇನ್ನೊಂದು ರೂಮ್ ಇದೆ. ಅಂದರೆ ನಾನು ಇಷ್ಟಿನ ಇಷ್ಟು ದಿನಗಳ ಕಾಲ ಇಲ್ಲೇ ಇದ್ದಿದ್ದು. ರೂಮು ಚಿಕ್ಕದಾಗೇ ಇದೆ, ಬಟ್ ಆರಾಮಾಗಿ ಮಂಚ ಮತ್ತು ಒಂದು ಬೀರು ಆರಾಮಾಗಿ ಇಡಬಹುದು. ಅಮ್ಮ ಏನು ಜಾಸ್ತಿ ಎಲ್ಲ ಇಟ್ಕೊಂಡಿರಲಿಲ್ಲ. ಒಂದು ಕಾಟ್ ಹಾಕಿದ್ದೀವಿ, ಮತ್ತು ಮೇಲ್ಗಡೆ ಎಲ್ಲ ಸಾಮಾನೆಲ್ಲ ಕತ್ ಕಟ್ಟಿ ಎತ್ತಿಟ್ಟಿದ್ರು. ಇದು ಹಳೇ ಟಿ ವಿ ಸ್ಟ್ಯಾಂಡ್, ಏನಾದರೂ ಇಟ್ಕೊಳ್ಳೋದಕ್ಕಾಗುತ್ತೆ ಅಂತ ಹಾಕಿರಲಿಲ್ಲ. ಇದು ನಾನು ಹೊಸ್ದಾಗಿ ತರಿಸ್ಕೊಂಡಿರೋ ಅಂಥ ಡ್ರಾಯರ್ಸ್. ಇದ್ರದ್ದು ಕೂಡ ವೀಡಿಯೋ ಮಾಡಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಮತ್ತು ಅದ್ರ ಬಗ್ಗೆ ಎಕ್ಸ್ಪ್ಲೋರ್ ಬೇಕಿದ್ದರೆ, ಅದು ಹೇಗಿದೆ ಅಂತ ಗೊತ್ತಾಗಬೇಕಂದ್ರೆ ಪ್ರೀವಿಯಸ್ ವ್ಲಾಗಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಇಲ್ಲಾಂದರೆ ಮೇಲ್ಗಡೆ ಮೆನ್ಷನ್ ಮಾಡಿರ್ತೀನಿ, ಅದರಲ್ಲಿ ಅದನ್ನು ಕೂಡ ಕ್ಲಿಕ್ ಮಾಡಿದ್ರೆ ನಿಮಗೆ ವೀಡಿಯೋ ಬರುತ್ತೆ. ಇದರಿಂದ ನೋಡಿದ್ರಲ್ಲ, ಇದು ಕಂಪ್ಲೀಟ್ ರೂಮ್. ಒಂದು ಕಬೋರ್ಡ್ ಕೂಡ ಅಟ್ಯಾಚ್ಡ್ ಇದೆ. ಎಲ್ಲ ಬಟ್ಟೆಗಳನ್ನೆಲ್ಲ ತೆಗ್ದಿದ್ವಿ ಪ್ಯಾಕ್ ಮಾಡೋಕ್ಕೆ. ನಂದು ಮತ್ತು ಪಾಪುದು ಒಂದೆರಡು ಜೊತೆ ಬಟ್ಟೆ ಇದೆ ಅಷ್ಟೇ. ಇನ್ನೆಲ್ಲ ಅಮ್ಮ ತೆಗೆದು ಎತ್ತಿ ಕಟ್ಟಿಟ್ಟಿದ್ದಾರೆ. ಇದು ಅವಳದು ಫೈಲ್, ಪ್ರೆಪ್ ಒನ್ನಲ್ಲಿ ಹೇಗೆ ಪರ್ಫಾರ್ಮೆನ್ಸ್ ಮಾಡಿರ್ತಾರೆ, ಹೋಲ್ ಇಯರ್ ಫೈಲ್ ಕೊಟ್ಟಿರ್ತಾರೆ. ಮತ್ತೆ ಅವಳನ್ನ ಎರಡೂವರೆಗೆ ಕರ್ಕೊಬಂದು ಮತ್ತೆ ಐದು ಗಂಟೆಗೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ಡ್ಯಾನ್ಸ್ ಕ್ಲಾಸ್ಗೆ. ಅಂದರೆ ಜಾಸ್ತಿ ಪ್ರಾಕ್ಟೀಸ್ ಇರೋದ್ರಿಂದ ಇವತ್ತು ಫುಲ್ ಡೇ ಅಲ್ಲೇ ಇರೋದಕ್ಕೆ ಹೇಳಿದ್ದಾರೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ. ದೂರ ಏನಾಗಲ್ಲ ಡ್ಯಾನ್ಸ್ ಕ್ಲಾಸು, ಇಲ್ಲಿಂದ ಹತ್ರನೇ ಆಗುತ್ತೆ. ನಿಮಗೆ ಒಂದ್ಸರಿ ತೋರಿಸಿದ್ದೀನಿ ನಾನು ಡ್ಯಾನ್ಸ್ ಕ್ಲಾಸು ಎಲ್ಲಿ ಬರುತ್ತೆ ಮತ್ತು ಎಲ್ಲಿ ಜಾಯಿನ್ ಮಾಡಿಸಿದ್ದೀನಿ ಅಂತ. ಮಂತ್ಲಿ ಫೀಸ್ ಕೂಡ ನಿಮಗೆ ಹೇಳಿಲ್ಲ ಅನಿಸುತ್ತೆ. ಇದು ಫೀ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ರುಪೀಸ್, ಅಂದರೆ ಫೈವ್ ಹಂಡ್ರೆಡ್ ರುಪೀಸ್ ಅಡ್ಮಿಷನ್ನು, ಎಂಟುನೂರು ರೂಪಾಯಿ ಫೀಸ್ ಲೆಕ್ಕ. ನಾವು ಪ್ರತಿ month eight hundred rupees pay ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ಮಾತ್ರ ಸಾವಿರದ ಮುನ್ನೂರು ರೂಪಾಯಿ ನೀವು ಪೇ ಮಾಡಿ ಅಡ್ಮಿಷನ್ ಮಾಡ್ಕೋಬೇಕು. ಟೈಮ್ ಆಲ್ರೆಡಿ ನಾಲ್ಕು ಮುಕ್ಕಾಲು. ಮತ್ತು ಡ್ಯಾನ್ಸ್ ಕ್ಲಾಸಿಗೆ ಎರಡನೇ ಸರಿ ಕರ್ಕೊಂಡು ಹೋಗ್ತಿದ್ದೀನಿ. ಬರೀ ಇವಳನ್ನ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಇಷ್ಟೇ ಕೆಲಸ ಆಗ್ಬಿಟ್ಟಿದೆ. ಮನೆ ಶಿಫ್ಟಿಂಗ್ ಅಂದರೆ ಎಲ್ಲ ಪ್ಯಾಕಿಂಗ್ ನಡೀತಿದೆ. ಸಂಡೇ ಆಲುಕ್ಸಿ ಸಂಡೇ ಖಾಲಿ ಮಾಡೋದು ಅಂತ. ನನಗಂತ ಆನೆಸ್ಟಾಗಿ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಯಾಕಂದರೆ ತುಂಬ ಮನೆ ಬಿಟ್ಟು ಹೋಗ್ತಿದ್ದೀವಿ ಅಂತ ಅಲ್ಲ, ಬಾಡಿಗೆ ಮನೆ ಅಂದಮೇಲೆ ಖಾಲಿ ಮಾಡಲೇಬೇಕು. ತುಂಬ ಎಮೋಷ್ನಲ್ ಇತ್ತು.
ತುಂಬ ಮೆಮೊರಬಲ್ಸ್ ಇತ್ತು, ಅದರಲ್ಲಿ ಮೆಮೊರಿ ಇತ್ತು ಆ ಮನೇಲಿ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳೋದು ಚಿಕ್ಕದು ಚೊಕ್ಕದು ಒಂದು ಸ್ವಂತ ಮನೆ ಅಂತ ಇರಬೇಕು ಅಂತ. ಬಟ್ ಅದು ಹಣೇಲಿ ಬರೆದಿಲ್ಲ ಅಂದಾಗ ಏನು ಮಾಡೋಕ್ಕಾಗಲ್ಲ. ಇದ್ದಷ್ಟು ದಿನ ಬಾಡಿಗೆ ಮನೆಯಲ್ಲೇ ಇಟ್ಕೊಂಡು ಜೀವನ ಮಾಡಬೇಕು ಅಷ್ಟೇ. ಡ್ಯಾನ್ಸ್ ಕ್ಲಾಸಿಂದ ಬಿಟ್ಟು ಬಂದು ಬ ಮತ್ತೆ ವಾಪಸ್ ಕರ್ಕೊಬಂದೆ. Six thirty six forty five ಆಗಿತ್ತು. ಅವರು ಏಯ್ಟ್ ಓ ಕ್ಲಾಕ್ವರೆಗೂ ಬಿಡಿ ಅಂತ ಹೇಳಿದರು. ಅಮ್ಮ ಮನೆ ಕ್ಲೀನ್ ಮಾಡೋಕ್ಕೆ ಹೋಗಿದ್ದರು, ಮತ್ತು ಡ್ಯಾನ್ಸ್ ಕಾಸ್ಟ್ಯೂಮ್ಸ್ ಕೂಡ ಕೊಟ್ಬಿಟ್ಟು ಬಂದಿದ್ದರು. ಬಟ್ ನನಗೆ ಡ್ಯಾನ್ಸ್ ಪ್ರೋಗ್ರಾಮ್ಗೆ ಕಳ್ಸೋದಕ್ಕೆ ಆಗಲಿಲ್ಲ, ಯಾಕಂದರೆ ಅಮ್ಮ ಬೇರೆ ಮನೆ ಶಿಫ್ಟ್ ಮಾಡ್ತಿದ್ರು. ನಾನು ಇವಳನ್ನೂ ಕರ್ಕೊಂಡೋಗಿ ಕರ್ಕೊಂಬಂದು ಮತ್ತು ನೈಟ್ ಹತ್ತು ಗಂಟೆ ಆಗುತ್ತೆ ಅಂತ ಹೇಳಿದರು. ಅದಕ್ಕೋಸ್ಕರ ಡ್ಯಾನ್ಸ್ ಪ್ರೋಗ್ರಾಮ್ಗೇನು ಬಿಡ್ಲಿಕ್ಕೆ ಹೋಗಲಿಲ್ಲ. ಕಾಸ್ಟ್ಯೂಮ್ಸ್ ವಾಪಸ್ ಕೊಡೋಣ ಅಂತ ಅಲ್ಲೇ ಇಟ್ಟು ಅವಳಿಗೆ ಊಟ ಮಾಡಿಸಿ ನಾನು ಊಟ ಮಾಡಿಕೊಂಡೆ. Hi, welcome back. Time ಬಂದು ಎಂಟೂವರೆ ಆಗಿದೆ. ಇದು ಈ ಮನೆಯಲ್ಲಿ ಇವತ್ತು ಕೊನೆ ವಿಡಿಯೋ. ತುಂಬ ಬೇಜಾರಾಗ್ತಿದೆ, ತುಂಬ ತುಂಬಾ ಬೇಜಾರಾಗ್ತಿದೆ. ಅದನ್ನು ನಾನು ಹೇಗೆ ಅಂತ ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಅಷ್ಟು ಬೇಜಾರಾಗ್ತಾಯಿದೆ. ಮನೆ ಅಂತ ಒಂದು ಕಡೆ, ಬಟ್ ಸೆಂಟಿಮೆಂಟಲ್, ಬಟ್ ಮನೇಲಿ ತುಂಬ ಮೆಮೊರೀಸ್ ಇದ್ದಾವೆ. ಆ ಆರು ವರ್ಷ ಐದು ವರ್ಷ ಆಯಿತು ಈ ಮನೆಗೆ ಬಂದು. ನನ್ನ ಮಗಳು ಫಿಫ್ಟೀನ್ ಡೇಸ್ ಬಾಣಂತಿ ನಾನು. ಅವಳು ಬೆಳೆದಿದ್ದು ಮತ್ತು ಸುಮಾರು ಮೆಮೊರಿಗಳು, ಮತ್ತು ಇವನು ಬೆಳೆದಿದ್ದು, ಆಟ ಆಡಿದ್ದು ಎಲ್ಲ ಇದೇ ಮನೇಲಿ. ಒಂಥರ ನಮ್ಮನೆ ಅಂತಲೇ ನನಗೆ ಫೀಲ್ ಆಗಿಬಿಟ್ಟಿತ್ತು. ಬಾಡಿಗೆ ಮನೆ ಅನ್ನೋದೇ ನಾನು ಮರ್ತೋಗ್ಬಿಟ್ಟಿದ್ದೆ. ಅಷ್ಟು ಮಟ್ಟಿಗೆ ಒಂಥರ ಎಮೋಷ್ನಲಿ ಕನೆಕ್ಟ್ ಇತ್ತು ನನಗೆ ಈ ಮನೆ. ಮನೆ ಖಾಲಿ ಮಾಡ್ತಿದ್ದೀವಿ ಅಂದಾಗಲೇ, ಮಾಡ್ತಿದ್ದಾರೆ ಅಂತ ಅಂದಾಗಲೇ ಸ್ವಲ್ಪ ಮಟ್ಟಿಗೆ ಒಂಥರ ಬೇ ಒಳಗೊಳಗೇ ಬೇಜಾರಾಗಲಿಕ್ಕೆ ಸ್ಟಾರ್ಟ್ ಆಯ್ತು ನನಗೆ. ಯಾಕಂದರೆ ಅದು ಅನಿವಾರ್ಯ, ಮನೆ ಖಾಲಿ ಮಾಡಬೇಕು ಅನ್ನೋದು ಅನಿವಾರ್ಯ. ಬಟ್ ಏನು ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಹೇಳೋದು ಚಿಕ್ಕದು ಪುಟ್ಟದು ಒಂದು ಸ್ವಂತ ಮನೆ ಅಂತ ಇದ್ದಿದ್ದರೆ ಈ ಪರಿಸ್ಥಿತಿ ಎಲ್ಲ ನಮ್ಗೆ ಆಗ್ತಾನೇ ಇರಲಿಲ್ಲ. ಎಲ್ಲರೂ ಸ್ವಂತ ಮನೇಲೇ ಇಲ್ಲ, ಎಲ್ಲರೂ ಬಾಡಿಗೆ ಮನೇಲೇ ಇರ್ತಾರೆ ಕೆಲವೊಬ್ಬರು. ಬಟ್ ಎಮೋಷ್ನಲಿ ಕನೆಕ್ಟ್ ಆದಾಗ ಬಿಟ್ಟು ಹೋಗೋದಕ್ಕೆ ಮನಸ್ಸು ಬರಲ್ಲ. ನಂಗೆ ಈಗಲೂ ಪ್ರೆಸೆಂಟ್ಲಿ ಆ ಮನೆಗೆ ಹೋಗೋಕ್ಕೆ ಇಷ್ಟ ಇಲ್ಲ. ಏನು ಮಾಡೋದಕ್ಕಾಗಲ್ಲ. ಅದಕ್ಕೆ ಹೇಳೋದು ಚಿಕ್ಕದೋ ಪುಟ್ಟದೋ ನಮ್ಮದು ಅಂತ ಒಂದು ಮನೆ ಇರ್ಬೋದು. ಒಂಥರ ಮೆಮೋರಿಗೂ ಉಳ್ಕೊಳ್ಳಿ, ಯಾವಾಗಾದರೂ ನೋಡಿದಾಗ ಇದು ನೆನಪಾಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ಕೊತಿದ್ದೀನಿ. ಇನ್ನು ನಾನು ಬೇಕು ಅಂದರೂ ಈ ಮನೆಗೆ ವಾಪಸ್ ಬರಲಿಕ್ಕಂತೂ ಆಗಲ್ಲ. ಯಾರಿರ್ತಾರೋ ಏನೋ ಅಲ್ವಾ. ನಮ್ಮ ಮತ್ತೆ ಈ ಮನೆ ಇದೇ ಜಾಗದಲ್ಲಿ ನಿಂತ್ಕೊಂಡು ನಾನು ವೀಡಿಯೋ ಮಾಡಲಿಕ್ಕಂತೂ ಸಾಧ್ಯನೇ ಇಲ್ಲ. ಯಾರೋ ಬಂದಿರ್ತಾರೆ, ನಾನು ಆವಾಗ ಈ ಮನೆ ಒಳಗೆ ಬರೋಕ್ಕಾಗ ಏನಿದ್ರು ವಿತೌಟ್ ಪರ್ಮಿಷನ್ ನಾನು ಈ ಮನೆಗೆ ಬಂದು ಹೋಗ್ಬೋದು ಹೊರತು ನಾನು ನಮ್ಮ ಮನೇಲಿ ಇದ್ದಂಗೆ ಈ ಕೂತು ನಿಂತು ಹೀಗೆ ನಾನು ಮತ್ತೆ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಚಾನ್ಸ್ ಇಲ್ಲ, ಮತ್ತು ಈ ಮನೆಗೆ ಬರೋದಕ್ಕೂ ಚಾನ್ಸ್ ಇಲ್ಲ. ಇದೇ ಯಾವ ಅಂದರೆ ಯಾವ್ದು ಯಾವ್ದು ಋಣ ನಮ್ಮಲ್ಲಿ ಎಷ್ಟೆಷ್ಟಿರುತ್ತೋ ಅಷ್ಟಷ್ಟೇ ಇರಲಿಕ್ಕೆ ಸಾಧ್ಯ ನಾವು. ಅದರಿಂದ ಜಾಸ್ತಿ ಎಕ್ಸ್ಪೆಕ್ಟೇಷನು ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ದೇವ್ರು ಹೇಗಿರಿಸ್ತಾನೋ ಹಾಗಿದ್ಕೊಂಡು ಹೋಗೋದಷ್ಟೇ. ಇದು ಲಾಸ್ಟ್ ವೀಡಿಯೋ ಈ ಮನೇಲಿ. ನೋಡೋಣ, ಆ ಮನೆಯಲ್ಲಿ ಆದರೂ ಒಳ್ಳೇದಾಗಲಿ ನಮ್ಮಮ್ಮನ ಮನೆಗೆ ಅಂತ ನಾನು ಕೇಳ್ಕೊತೀನಿ. ಯಾಕಂದರೆ ಅಲ್ಲಿ ಚೆನ್ನಾಗಿದ್ರೇ ನಾನು ಚೆನ್ನಾಗಿರಲಿಕ್ಕೆ ಸಾಧ್ಯ. ಏನು ಬ ಚಿಕ್ಕದೋ ದೊಡ್ಡದೋ ಅವ್ರು ಚೆನ್ನಾಗಿದ್ದರೆ ಅಷ್ಟೇ ಸಾಕು. ನಾನು ಹೊಸ ವೀ ಹೊಸ ಮನೆ ವೀಡಿಯೋನೂ ಕೂಡ ಮಾಡಿಕೊಂಡು ನಿಮಗೆ ಪೋಸ್ಟ್ ಮಾಡ್ತೀನಿ. ನಾಳೆ ಹಾಲು ಉಕ್ಕಿಸ್ಬೇಕು ಭಾನುವಾರದ ದಿನ. ಮನೆ ಸಾಮಾನೆಲ್ಲ ಸ್ವಲ್ಪ ಮಟ್ಟಿಗೆ ಕಟ್ಟಿದರೆ ನೋಡ್ತಿರಬಹುದು ನೀವು. ಇನ್ನು ಮಿಕ್ಕಿದೆಲ್ಲ ಹಾಗಾಗೆ ಇದೆ. ನಾಳೆ ಏನಾದರೂ ಬಂದರೆ ಅದನ್ನೆಲ್ಲ ಫಿಕ್ಸ್ ಮಾಡಿರೋದನ್ನೆಲ್ಲ ಬಿಚ್ಚಿಟ್ಟು ತೊಗೊಂಡು ಹೋಗಬೇಕು. ನೋಡೋಣ ಹೇಗಾಗುತ್ತೆ, ಹೇಗೆ ನಡೆಯುತ್ತೆ ಅಂತ. ಇದೊಂಥರ ನನಗೆ ಮೆಮೊರೇಬಲ್ ಮೂಮೆಂಟಾಗಿ ಉಳ್ಕೊಳ್ಳಿ ಅಂತ ಕೇಳ್ಕೊತೀನಿ ಅಷ್ಟೇ. ಪ ಸಿಕ್ಕಾಪಟ್ಟೆ ತೀಟೆ ಆಗ್ಬಿಟ್ಟಿದ್ದಾನೆ ಇವಾಗಂತೂ. ಏನಾದರೂ ಕೈಗೆ ಸಿಕ್ಬಿಡ್ಬೇಕು ಅಷ್ಟೇ, ಅವ್ನಿಗೇನಾದರೂ ಬಾಯಿಗೆ ಸಿಕ್ಬಿಡ್ಬೇಕು, ಅದನ್ನ ಬಾಯಲ್ಲಿ ಹಾಕಿ ಹಿಂಗೆ ಚಿಪ್ತಿರ್ಬೋದು. ಅಮ್ಮ ಸುಂಕದಕಟ್ಟೆಗೆ ಹೋಗಿ ಹೂವು ಅದೆಲ್ಲ ತೊಗೊಬಂದಿದ್ರು, ನಾಳೆ ಪೂಜೆಗೆ ಏನೇನು ಬೇಕು ಅಂತ. ನಾಳೆ ಹಂಗೆ ಸುಮ್ಮನೆ ಗಣೇಶ ಪೂಜೆ ಮಾಡಿಸಿ ಹೋಗೋಣ ಅಂತ ಗಣೇಶ ಪೂಜೆ ಮಾಡೋರಿಗೆ ಹೇಳಿದ್ವಿ. ಅಂದರೆ ಸುಮ್ಮನೆ ಹಾಗೆ ಪೂಜೆ ಮಾಡಿ ಹಾಲು ಉಕ್ಕಿಸ್ಕೊಂಡು ಹೋಗೋಣ ಅಂತ. ಬಿಡಿ ಹೂವು ತಂದಿದ್ರಲ್ಲ ಅಂತ ಬಿಡಿ ಹೂವು ಕಟ್ತಿದ್ದೆ. ನನ್ನ ಕಾಲು ನೋವು ಇವಾಗ ಸ್ವಲ್ಪ ಪರವಾಗಿಲ್ಲ. ಟ್ಯಾಬ್ಲೆಟ್ಸ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಆಯಿಲ್ ಕೂಡ ನನಗೆ ಅಷ್ಟೇ ಚೆನ್ನಾಗಿ ವರ್ಕ್ ಆಯಿತು ಅಂತ ಹೇಳ್ಬೋದು. ಈಗ ಸ್ವಲ್ಪ ಪರವಾಗಿಲ್ಲ, ಕಾಲು ನೋವು ಕೂಡ ಸರಿ ಹೋಗಿದೆ. ಹೂವು ಕಟ್ಟಬೇಕಾದ್ರೆ ಆಲ್ರೆಡಿ ಹನ್ನೊಂದು ಕಾಲಾಗಿತ್ತು. ನಾವು ಮಲ್ಕೊಂಡಾಗ ಹನ್ನೆರಡೂವರೆ ಆಗಿತ್ತು. ಅಮ್ಮ ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ. I hope ನಿಮಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ನಾಳೆ ಹೇಗೆಲ್ಲ ಮನೆ ಶಿಫ್ಟ್ ಮಾಡಿದ್ವಿ ಅನ್ನೋದು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye. See the next vlog. Thanks for watching my video.